ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಪಾರದರ್ಶಕವಾಗಿ ನಡೀಲಿ ಅಂತ ತಹಸೀಲ್ದಾರ್ಗೆ ತಿಮರೋಡಿ ಬೆಂಬಲಿಗರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೆಳ್ತಂಗಡಿಯಲ್ಲಿ ತಿಮರೋಡಿ ಬೆಂಬಲಿಗರು ಮನವಿಯನ್ನ ಮಾಡಿಕೊಂಡಿರೋದು. ಬೆಳ್ತಂಗಡಿಯ ಮಿನಿ ವಿಧಾನಸೌಧ ಎದುರು ಬೆಂಬಲಿಗರು ಸೇರಿದ್ದಾರೆ. ಪಾರದರ್ಶಕವಾಗಿ ತನಿಖೆ ಆಗಲಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ತಿಮರೋಡಿ ಬೆಂಬಲಿಗರು ಜಮಾಯಿಸಿದ್ದಾರೆ. ಕಾನೂನು ಸುವ್ಯವಸ್ಥೆಗೆ ಬೆಂಬಲಿಗರಿಂದ ಧಕ್ಕೆಯ ಆರೋಪ ಕೇಳಿ ಬರ್ತಾ ಇದೆ. ಮನವಿ ಕೊಡೋದಕ್ಕೆ ಬಂದ ತಿಮರೋಡಿ ಅಭಿಮಾನಿಗಳನ್ನ ವಶಕ್ಕೆ ತಗೊಂಡಿದ್ದಾರೆ ಪೊಲೀಸರು. ಪೊಲೀಸರ ವಿರುದ್ಧ ತಿಮರೋಡಿ ಬೆಂಬಲಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಈ ಸಂದರ್ಭದಲ್ಲಿ. ಹಾಗಿದ್ರೆ ಬುರುಡೆ ಗ್ಯಾಂಗ್ಗೆ ನಡುಕ ಶುರುವಾಯ್ತಾ? ಎಸ್ಐಟಿ ವಿಚಾರಣೆಗೆ ಇನ್ನೂ ಕೂಡ ಬುರುಡೆ ಗ್ಯಾಂಗ್ ಬಂದಿಲ್ಲ. ತಿಮರೋಡಿ, ಮಟ್ಟಣ್ಣನವರ್, ಜಯಂತ್, ವಿಠಲಗೌಡ ಇವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ವಿಚಾರಣೆಗೆ ಬನ್ನಿ ಅಂತ. ಆದ್ರೂ ಕೂಡ ಇನ್ನೂ ವಿಚಾರಣೆಗೆ ಬಂದಿಲ್ಲ. ಇನ್ನು ಸಮಯ ಇದೆ, ಮಧ್ಯಾಹ್ನ ಎರಡು ಗಂಟೆಯೊಳಗೆ ಹಾಜರಾಗಬೇಕು ಅಂತ. ಈಗಾಗಲೇ ವಿಚಾರಣೆಗೆ ಸುಜಾತಾ ಭಟ್ ಬಂದಿದ್ದಾರೆ. ಉಳಿದವರು ಯಾರು ಕೂಡ ಇನ್ನೂ ಬಂದಿಲ್ಲ.
ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಒಂದು ಹದಿನೈದು ಆಯ್ತು.
ನಾವು ಸೈಲೆಂಟ್ ಆಗಿ ಮನವಿ ಕೊಡ್ಲಿಕ್ಕೆ ಬಂದದ್ದು, ಹಾಗೆ ಮನವಿ ಕೊಡುವ ಇದನ್ನು ಇವರೀಗ ಉದ್ದೇಶಪೂರ್ವಕ ಮಾಡಿ ಮಾಡಿಕ್ಕೆ ಇರ್ತಾರೆ. ಅವರೀಗ ನಿಲ್ಲಿಸುವಾಗ ನಾವು ಇಲ್ಲಿ ಗಲಾಟೆ ಮಾಡಬೇಕು, ನಾವು ಧಿಕ್ಕಾರ ಕೂಗ್ಬೇಕು. ಆಗ ಅವರು ಅಲ್ಲಿ ಹೋರಾಟ ಮಾಡಿದ್ರು, ಅವರು ಗಲಾಟೆ ಮಾಡಿದ್ರು ಅಂತ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ನಾವು ಸಮಯದಲ್ಲಿರುವ ತಹಶೀಲ್ದಾರರ ಕಚೇರಿಗೆ ನಾವು ಬಂದಿದ್ದೇವೆ. ತಹಶೀಲ್ದಾರ್ ಹೊರಗೆ ಬಂದು ಮನವಿ ತಗೊಳ್ಳೋ ತನಕ ನಾವು ಇಲ್ಲಿ ಕೂತ್ಕೊಳ್ಳುವ, ಅವರು ಸಹ ಕಾಯಿಲಿ. ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಎಸ್ I T ಕಚೇರಿಯಿಂದ ನೇರ ಸಂಪರ್ಕದಲ್ಲಿ. ದಿನೇಶ್, ಏನ್ ನಡೀತಾ ಇದೆ ಸದ್ಯಕ್ಕೆ ಅಲ್ಲಿ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಆ ಶ್ರೀಪಾದ್ ಪಾಟೀಲ್, ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆ ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿ.
ನಿನ್ನೆ ಆ ಪರ್ಮಿಷನ್ಗಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮನವಿಯನ್ನ ಸಲ್ಲಿಸಿದ್ರು. ಆದ್ರೆ ಬೆಳ್ತಂಗಡಿ ಪೊಲೀಸರು ಅವರಿಗೆ ಪ್ರತಿಭಟನೆಗೆ ಅವಕಾಶವನ್ನ ನಿರಾಕರಿಸಿದ್ರು. ಯಾಕಂದ್ರೆ ಆ ಒಂದು ಪ್ರಕರಣ ಅಂದ್ರೆ ಗಡಿಪಾರು ಪ್ರಕರಣ ಏನಿದೆ ಅದು ಕೋರ್ಟ್ ನಲ್ಲಿ ಇರುವ ಕಾರಣಕ್ಕಾಗಿ ನೀವು ಪ್ರತಿಭಟನೆ ನಡೆಸಕೂಡ್ದು ಅನ್ನುವಂಥದ್ದನ್ನ ಅವರಿಗೆ ಹೇಳಿದ್ರು. ಆದ್ರೂ ಇವತ್ತು ಮತ್ತೆ ತಿಮರೋಡಿ ಬೆಂಬಲಿಗರು ಬಂದು ತಹಶೀಲ್ದಾರ್ ಅವರಿಗೆ ಮನವಿ ಕೊಡುವವರಿದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳ್ತಂಗಡಿಯ ಮಿನಿ ವಿಧಾನಸೌಧದ ಎದುರು ಜಮಾವಣೆ ಆಗಿದ್ರು. ಆ ಸಂದರ್ಭದಲ್ಲಿ ಆ ಏನು ಬೆಳ್ತಂಗಡಿಯ ಪೊಲೀಸರು ಅವರನ್ನ ತಡೆದಿರುವಂತದ್ದು. ಅಂದ್ರೆ ನಿನ್ನೆ ಪ್ರತಿಭಟನೆಗೆ ಅವಕಾಶ ನೀಡಿದ್ ನೀಡದಿದ್ರು ಕೂಡ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತದ್ದು ಯಾಕೆ ಅನ್ನುವಂಥದ್ದು ಪೊಲೀಸರು ಪ್ರಶ್ನೆ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ ಪೊಲೀಸರು ಮತ್ತು ತಿಮರೋಡಿ ಬೆಂಬಲಿಗರ ನಡುವೆ ವಾಗ್ವಾದ ಕೂಡ ನಡೆದಿತ್ತು. ಆ ಬಳಿಕ ಒಂದಷ್ಟು ಬೆಂಬಲಿಗರನ್ನ ಅವರು ವಶಕ್ಕೆ ಪಡೆದಿರುವಂತದ್ದು ಪೊಲೀಸರು. ಆ ಬಳಿಕ ಮತ್ತೆ ತಿಮರೋಡಿ ಬೆಂಬಲಿಗರು ಮನವಿ ನೀಡುವುದಕ್ಕೋಸ್ಕರವಾಗಿ ಮಿನಿ
ಮತ್ತೆ ತಿಮರೋಡಿ ಬೆಂಬಲಿಗರು ಮನವಿ ನೀಡುವುದಕ್ಕೋಸ್ಕರವಾಗಿ ಮಿನಿ ವಿಧಾನಸೌಧದತ್ತ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅವರನ್ನ ಮತ್ತೆ ಪೊಲೀಸರು ತಡೆದಿದ್ರು. ಆ ಸಂದರ್ಭದಲ್ಲೂ ಕೂಡ ಒಂದಷ್ಟು ವಾಗ್ವಾದ ಕೂಡ ನಡೆದಿತ್ತು. ಆ ಬಳಿಕ ತಿಮರೋಡಿ ಬೆಂಬಲಿಗರು ಮಿನಿ ವಿಧಾನಸೌಧದ ಎದುರು ಕುಳಿತು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ ಪ್ರತಿಭಟನೆ ನಾವು ಇವತ್ತು ಮಾಡ್ತಾ ಇಲ್ಲ, ಕೇವಲ ಮನವಿ ಮಾತ್ರ ನೀಡ್ತಾ ಇದ್ದೇವೆ. ಮನವಿಯನ್ನು ಒಬ್ರು ನೀಡಬಹುದು ಅಥವಾ ಗುಂಪಾಗಿ ಬಂದು ಕೂಡ ಮನವಿಯನ್ನು ನೀಡಬಹುದು. ಮನವಿ ನೀಡುವುದಕ್ಕೂ ಕೂಡ ಪರ್ಮಿಷನ್ ಬೇಕಾ ಅನ್ನುವಂತ ನಿಟ್ಟಿನಲ್ಲಿ ಆಕ್ರೋಶವನ್ನ ಹೊರ ಹಾಕಿದ್ರು. ಆ ಬಳಿಕ ಪೊಲೀಸರು ಇವರ ಆಕ್ರೋಶಕ್ಕೆ ಮಣಿದು ಐವರಿಗೆ ತಹಶೀಲ್ದಾರ್ ಕಚೇರಿಗೆ ಹೋಗುವುದಕ್ಕೆ ಅವಕಾಶವನ್ನು ಕೂಡ ನೀಡಿರುವಂತದ್ದು. ಆದ್ರೆ ತಹಶೀಲ್ದಾರ್ ಕಚೇರಿಯಲ್ಲಿ ಇವತ್ತು ತಹಶೀಲ್ದಾರ್ ಅವರು ಇರಲಿಲ್ಲ. ಹೀಗಾಗಿ ಉಪ ತಹಶೀಲ್ದಾರ್ ಅವರು ಇವರ ಮನವಿಯನ್ನ ತೆಗೆದುಕೊಂಡು ಹೋಗಿರುವಂತದ್ದು. ಸದ್ಯ ಎಲ್ಲರೂ ಕೂಡ ಈ ಒಂದು ಬೆಳ್ತಂಗಡಿಯ ತಹಶೀಲ್ದಾರ್ ಕಚೇರಿಯಿಂದ ತೆರಳಿದ್ದಾರೆ. ಇದು ಒಂದು ಘಟನೆ. ಆದ್ರೆ ಮತ್ತೊಂದು ಎಸ್ ಐ ಟಿ ಏನಿದೆ ಅದು ಇವತ್ತು ಐವರಿಗೆ ನೋಟಿಸ್ ಅನ್ನ ನೀಡಿದೆ. ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕು ಅನ್ನುವಂಥದ್ದನ್ನ ಐವರಿಗೆ ನೋಟಿಸ್ ಅನ್ನ ನೀಡಿತ್ತು. ಪ್ರಮುಖವಾಗಿ Mahesh Shetty Timarodi ಅವರಿಗೆ, ಟಿ ಜಯಂತ್ ಅವರಿಗೆ, ಗಿರೀಶ್ ಮಟ್ಟನ್ ಮತ್ತು ವಿಠ್ಠಲ ಗೌಡ್ರು ಹಾಗೂ ಸುಜಾತ ಭಟ್ ಅವರಿಗೂ ಕೂಡ ನೋಟಿಸ್ ಅನ್ನ ನೀಡಿದ್ರು. ಆದ್ರೆ ಐವರಲ್ಲಿ ಕೇವಲ ಸುಜಾತ ಭಟ್ ಅವರು ಮಾತ್ರ ಇವತ್ತು ಬೆಳ್ಳಂಬೆಳಗ್ಗೆ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಆಗಮಿಸಿ ಈಗಾಗಲೇ ಎಸ್ ಐ ಟಿ ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಆದ್ರೆ ಉಳಿದಂತ Mahesh Shetty Timarodi ಆಗಿರ್ಬೋದು, ಗಿರೀಶ್ ಮಟ್ಟನ್ ಅವರು, ಟಿ ಜಯಂತ್ ಮತ್ತು ವಿಠ್ಠಲ ಗೌಡ್ರು ಇವ್ರು ಯಾರು ಕೂಡ ಬೆಳ್ತಂಗಡಿಯ S I D S I T ಕಚೇರಿಗೆ ವಿಚಾರಣೆಗೆ ಇನ್ನೂ ಕೂಡ ಹಾಜರಾಗ್ಲಿಲ್ಲ. ಎರಡು ಗಂಟೆವರೆಗೂ ಕೂಡ ಅವರಿಗೆ ಡೆಡ್ ಲೈನ್ ಅನ್ನ ನೀಡಿರುವಂತದ್ದು. ಹೀಗಾಗಿ ಇನ್ನು ಈಗಾಗಲೇ ಎರಡು ಒಂದು ಗಂಟೆ ಹದಿನೈದು ನಿಮಿಷ ಆಗಿದೆ. ಇನ್ನು ನಲವತ್ತೈದು ನಿಮಿಷದ ಒಳಗಾಗಿ ಅವರು ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ ಅನ್ನುವಂಥದ್ದನ್ನು ಕಾದ್ ನೋಡ್ಬೇಕಾಗಿದೆ. Shripad.
Okay, thank you Dinesh ಮಾಹಿತಿಗಾಗಿ. ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆ ಪಾರದರ್ಶಕವಾಗಿ ನಡೀಲಿ ಅಂತ ತಹಸೀಲ್ದಾರ್ಗೆ ತಿಮರೋಡಿ ಬೆಂಬಲಿಗರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೆಳ್ತಂಗಡಿಯಲ್ಲಿ ತಿಮರೋಡಿ ಬೆಂಬಲಿಗರು ಮನವಿಯನ್ನ ಮಾಡಿಕೊಂಡಿರೋದು. ಬೆಳ್ತಂಗಡಿಯ ಮಿನಿ ವಿಧಾನಸೌಧ ಎದುರು ಬೆಂಬಲಿಗರು ಸೇರಿದ್ದಾರೆ. ಪಾರದರ್ಶಕವಾಗಿ ತನಿಖೆ ಆಗಲಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ತಿಮರೋಡಿ ಬೆಂಬಲಿಗರು ಜಮಾಯಿಸಿದ್ದಾರೆ. ಕಾನೂನು ಸುವ್ಯವಸ್ಥೆಗೆ ಬೆಂಬಲಿಗರಿಂದ ಧಕ್ಕೆಯ ಆರೋಪ ಕೇಳಿ ಬರ್ತಾ ಇದೆ. ಮನವಿ ಕೊಡೋದಕ್ಕೆ ಬಂದ ತಿಮರೋಡಿ ಅಭಿಮಾನಿಗಳನ್ನ ವಶಕ್ಕೆ ತಗೊಂಡಿದ್ದಾರೆ ಪೊಲೀಸರು. ಪೊಲೀಸರ ವಿರುದ್ಧ ತಿಮರೋಡಿ ಬೆಂಬಲಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಈ ಸಂದರ್ಭದಲ್ಲಿ. ಹಾಗಿದ್ರೆ ಬುರುಡೆ ಗ್ಯಾಂಗ್ಗೆ ನಡುಕ ಶುರುವಾಯ್ತಾ? ಎಸ್ಐಟಿ ವಿಚಾರಣೆಗೆ ಇನ್ನೂ ಕೂಡ ಬುರುಡೆ ಗ್ಯಾಂಗ್ ಬಂದಿಲ್ಲ. ತಿಮರೋಡಿ, ಮಟ್ಟಣ್ಣನವರ್, ಜಯಂತ್, ವಿಠಲಗೌಡ ಇವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ವಿಚಾರಣೆಗೆ ಬನ್ನಿ ಅಂತ. ಆದ್ರೂ ಕೂಡ ಇನ್ನೂ ವಿಚಾರಣೆಗೆ ಬಂದಿಲ್ಲ.
ಇನ್ನು ಸಮಯ ಇದೆ, ಮಧ್ಯಾಹ್ನ ಎರಡು ಗಂಟೆಯೊಳಗೆ ಹಾಜರಾಗಬೇಕು ಅಂತ. ಈಗಾಗಲೇ ವಿಚಾರಣೆಗೆ ಸುಜಾತಾ ಭಟ್ ಬಂದಿದ್ದಾರೆ. ಉಳಿದವರು ಯಾರು ಕೂಡ ಇನ್ನೂ ಬಂದಿಲ್ಲ.
ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಒಂದು ಹದಿನೈದು ಆಯ್ತು.
ನಾವು ಸೈಲೆಂಟ್ ಆಗಿ ಮನವಿ ಕೊಡ್ಲಿಕ್ಕೆ ಬಂದದ್ದು, ಹಾಗೆ ಮನವಿ ಕೊಡುವ ಇದನ್ನು ಇವರೀಗ ಉದ್ದೇಶಪೂರ್ವಕ ಮಾಡಿ ಮಾಡಿಕ್ಕೆ ಇದ್ದಾರೆ. ಅವರೀಗ ನಿಲ್ಲಿಸುವಾಗ ನಾವು ಇಲ್ಲಿ ಗಲಾಟೆ ಮಾಡಬೇಕು, ನಾವು ಧಿಕ್ಕಾರ ಕೂಗ್ಬೇಕು. ಆಗ ಅವರು ಅಲ್ಲಿ ಹೋರಾಟ ಮಾಡಿದ್ರು, ಅವರು ಗಲಾಟೆ ಮಾಡಿದ್ರು ಅಂತ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ನಾವು ಸಮಯದಲ್ಲಿರುವ ತಹಶೀಲ್ದಾರರ ಕಚೇರಿಗೆ ನಾವು ಬಂದಿದ್ದೇವೆ. ತಹಶೀಲ್ದಾರ್ ಹೊರಗೆ ಬಂದು ಮನವಿ ತಗೊಳ್ಳೋ ತನಕ ನಾವು ಇಲ್ಲಿ ಕೂತ್ಕೊಳ್ಳುವ, ಅವ್ರ ಸಹ ಕಾಯಿಲೆ. ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಎಸ್ ಐ ಟಿ ಕಚೇರಿಯಿಂದ ನೇರ ಸಂಪರ್ಕದಲ್ಲಿ. ದಿನೇಶ್, ಏನ್ ನಡೀತಾ ಇದೆ ಸದ್ಯಕ್ಕೆ ಅಲ್ಲಿ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಆ ಶ್ರೀಪಾದ್ ಪಾಟೀಲ್, ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆ ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿ
ನಿನ್ನೆ ಆ ಪರ್ಮಿಷನ್ಗಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮನವಿಯನ್ನ ಸಲ್ಲಿಸಿದ್ರು. ಆದ್ರೆ ಬೆಳ್ತಂಗಡಿ ಪೊಲೀಸರು ಅವರಿಗೆ ಪ್ರತಿಭಟನೆಗೆ ಅವಕಾಶವನ್ನ ನಿರಾಕರಿಸಿದ್ರು. ಯಾಕಂದ್ರೆ ಆ ಒಂದು ಪ್ರಕರಣ ಅಂದ್ರೆ ಗಡಿಪಾರು ಪ್ರಕರಣ ಏನಿದೆ ಅದು ಕೋರ್ಟ್ ನಲ್ಲಿ ಇರುವ ಕಾರಣಕ್ಕಾಗಿ ನೀವು ಪ್ರತಿಭಟನೆ ನಡೆಸಕೂಡ್ದು ಅನ್ನುವಂಥದ್ದನ್ನ ಅವರಿಗೆ ಹೇಳಿದ್ರು. ಆದ್ರೂ ಇವತ್ತು ಮತ್ತೆ ತಿಮರೋಡಿ ಬೆಂಬಲಿಗರು ಬಂದು ತಹಶೀಲ್ದಾರ್ ಅವರಿಗೆ ಮನವಿ ಕೊಡುವವರಿದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳ್ತಂಗಡಿಯ ಮಿನಿ ವಿಧಾನಸೌಧದ ಎದುರು ಜಮಾವಣೆ ಆಗಿದ್ರು. ಆ ಸಂದರ್ಭದಲ್ಲಿ ಆ ಏನು ಬೆಳ್ತಂಗಡಿಯ ಪೊಲೀಸರು ಅವರನ್ನ ತಡೆದಿರುವಂತದ್ದು. ಅಂದ್ರೆ ನಿನ್ನೆ ಪ್ರತಿಭಟನೆಗೆ ಅವಕಾಶ ನೀಡಿದ್ ನೀಡದಿದ್ರು ಕೂಡ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತದ್ದು ಯಾಕೆ ಅನ್ನುವಂಥದ್ದು ಪೊಲೀಸರು ಪ್ರಶ್ನೆ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ ಪೊಲೀಸರು ಮತ್ತು ತಿಮರೋಡಿ ಬೆಂಬಲಿಗರ ನಡುವೆ ವಾಗ್ವಾದ ಕೂಡ ನಡೆದಿತ್ತು. ಆ ಬಳಿಕ ಒಂದಷ್ಟು ಬೆಂಬಲಿಗರನ್ನ ಅವರು ವಶಕ್ಕೆ ಪಡೆದಿರುವಂತದ್ದು ಪೊಲೀಸರು. ಆ ಬಳಿಕ ಮತ್ತೆ ತಿಮರೋಡಿ ಬೆಂಬಲಿಗರು ಮನವಿ ನೀಡುವುದಕ್ಕೋಸ್ಕರವಾಗಿ ಮಿನಿ
ಮತ್ತೆ ತಿಮರೋಡಿ ಬೆಂಬಲಿಗರು ಮನವಿ ನೀಡುವುದಕ್ಕೋಸ್ಕರವಾಗಿ ಮಿನಿ ವಿಧಾನಸೌಧದತ್ತ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅವರನ್ನ ಮತ್ತೆ ಪೊಲೀಸರು ತಡೆದಿದ್ರು. ಆ ಸಂದರ್ಭದಲ್ಲೂ ಕೂಡ ಒಂದಷ್ಟು ವಾಗ್ವಾದ ಕೂಡ ನಡೆದಿತ್ತು. ಆ ಬಳಿಕ ತಿಮರೋಡಿ ಬೆಂಬಲಿಗರು ಮಿನಿ ವಿಧಾನಸೌಧದ ಎದುರು ಕುಳಿತು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ ಪ್ರತಿಭಟನೆ ನಾವು ಇವತ್ತು ಮಾಡ್ತಾ ಇಲ್ಲ, ಕೇವಲ ಮನವಿ ಮಾತ್ರ ನೀಡ್ತಾ ಇದ್ದೇವೆ. ಮನವಿಯನ್ನು ಒಬ್ರು ನೀಡಬಹುದು ಅಥವಾ ಗುಂಪಾಗಿ ಬಂದು ಕೂಡ ಮನವಿಯನ್ನು ನೀಡಬಹುದು. ಮನವಿ ನೀಡುವುದಕ್ಕೂ ಕೂಡ ಪರ್ಮಿಷನ್ ಬೇಕಾ ಅನ್ನುವಂತ ನಿಟ್ಟಿನಲ್ಲಿ ಆಕ್ರೋಶವನ್ನ ಹೊರ ಹಾಕಿದ್ರು. ಆ ಬಳಿಕ ಪೊಲೀಸರು ಇವರ ಆಕ್ರೋಶಕ್ಕೆ ಮಣಿದು ಐವರಿಗೆ ತಹಶೀಲ್ದಾರ್ ಕಚೇರಿಗೆ ಹೋಗುವುದಕ್ಕೆ ಅವಕಾಶವನ್ನು ಕೂಡ ನೀಡಿರುವಂತದ್ದು. ಆದ್ರೆ ತಹಶೀಲ್ದಾರ್ ಕಚೇರಿಯಲ್ಲಿ ಇವತ್ತು ತಹಶೀಲ್ದಾರ್ ಅವರು ಇರಲಿಲ್ಲ. ಹೀಗಾಗಿ ಉಪ ತಹಶೀಲ್ದಾರ್ ಅವರು ಇವರ ಮನವಿಯನ್ನ ತೆಗೆದುಕೊಂಡು ಹೋಗಿರುವಂತದ್ದು. ಸದ್ಯ ಎಲ್ಲರೂ ಕೂಡ ಈ ಒಂದು ಬೆಳ್ತಂಗಡಿಯ ತಹಶೀಲ್ದಾರ್ ಕಚೇರಿಯಿಂದ ತೆರಳಿದ್ದಾರೆ. ಇದು ಒಂದು ಘಟನೆ. ಆದ್ರೆ ಮತ್ತೊಂದು ಎಸ್ ಐ ಟಿ ಏನಿದೆ ಅದು ಇವತ್ತು ಐವರಿಗೆ ನೋಟಿಸ್ ಅನ್ನ ನೀಡಿದೆ. ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕು ಅನ್ನುವಂಥದ್ದನ್ನ ಐವರಿಗೆ ನೋಟಿಸ್ ಅನ್ನ ನೀಡಿತ್ತು. ಪ್ರಮುಖವಾಗಿ Mahesh Shetty Timarodi ಅವರಿಗೆ, ಟಿ ಜಯಂತ್ ಅವರಿಗೆ, ಗಿರೀಶ್ ಮಟ್ಟನ್ ಮತ್ತು ವಿಠ್ಠಲ ಗೌಡ್ರು ಹಾಗೂ ಆ ಸುಜಾತ ಭಟ್ ಅವರಿಗೂ ಕೂಡ ನೋಟಿಸ್ ಅನ್ನ ನೀಡಿದ್ರು. ಆದ್ರೆ ಐವರಲ್ಲಿ ಕೇವಲ ಸುಜಾತ ಭಟ್ ಅವರು ಮಾತ್ರ ಇವತ್ತು ಬೆಳ್ಳಂಬೆಳಗ್ಗೆ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಆಗಮಿಸಿ ಈಗಾಗಲೇ ಎಸ್ ಐ ಟಿ ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಆದ್ರೆ ಉಳಿದಂತ Mahesh Shetty Timarodi ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರು, ಟಿ ಜಯಂತ್ ಮತ್ತು ವಿಠ್ಠಲ ಗೌಡ್ರು ಇವ್ರು ಯಾರು ಕೂಡ ಬೆಳ್ತಂಗಡಿಯ S I D S I T ಕಚೇರಿಗೆ ವಿಚಾರಣೆಗೆ ಇನ್ನೂ ಕೂಡ ಹಾಜರಾಗ್ಲಿಲ್ಲ. ಎರಡು ಗಂಟೆವರೆಗೂ ಕೂಡ ಅವರಿಗೆ ಡೆಡ್ ಲೈನ್ ಅನ್ನ ನೀಡಿರುವಂತದ್ದು. ಹೀಗಾಗಿ ಇನ್ನು ಈಗಾಗಲೇ ಎರಡು ಒಂದು ಗಂಟೆ ಹದಿನೈದು ನಿಮಿಷ ಆಗಿದೆ. ಇನ್ನು ನಲವತ್ತೈದು ನಿಮಿಷದ ಒಳಗಾಗಿ ಅವರು ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ ಅನ್ನುವಂಥದ್ದನ್ನು ಕಾದ್ ನೋಡ್ಬೇಕಾಗಿದೆ Shripad.
Okay, thank you Dinesh ಮಾಹಿತಿಗಾಗಿ.